ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭೋದಯ. ನಾನು ನಿಮ್ಮ ಪ್ರಸನ್ನಗೌಡ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ನಮ್ಮೆಲ್ಲ ವೀಡಿಯೋಸು ಮೊದಲೇ ನಿಮ್ಮ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಇಲ್ಲಿ ನೋಡ್ತಾ ಇದ್ದೀರಾ, ಏನಿದು ವಿಚಿತ್ರವಾಗಿದೆ ಅಂತ ಅನಿಸ್ಬೋದು. ಹೌದು ಸ್ನೇಹಿತರೆ, ಇದೊಂದು ಟೆಂಪಲ್ಲು. ಟೆಂಪಲ್ಗೆ ಬಂದಿದ್ದೀವಿ ಸ್ನೇಹಿತರೆ. ಇದು ಟೆಂಪಲ್ ಎಂಟ್ರೆನ್ಸು. ಕೆಲವರಿಗೆ ಅಲ್ಲಿ ನೋಡಿ ಗೆಸ್ ಮಾಡ್ಬೋದು, ಓ ಇದೇ ದೇವಸ್ಥಾನ ಅಂತ. ಇನ್ನು ಕೆಲವರು ನೋಡಿರೋಕ್ಕಿಲ್ಲ, ಅವ್ರಿಗೆ ಗೊತ್ತಾಗಲ್ಲ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದು channapattana ದ ಹತ್ರ ಇರ್ತಕ್ಕಂಥ ಸ್ನೇಹಿತರೆ ಗೌಡಗೆರೆ ಚಾವ್ chamundeshwari temple ಸ್ನೇಹಿತರೆ. ಅಲ್ಲಿ ಕಂಚಿನ ವಿಗ್ರಹ ಗೋಲ್ಡ್ ಕಲರಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ಶೇ ಕೆಲವು ರೀಲ್ಸಲ್ಲಿ ಶಾರ್ಟ್ಸಲ್ಲಿ ನೋಡಿರ್ತಾರೆ ಸ್ನೇಹಿತರೆ. ಅದೇ ಟೆಂಪಲ್ ಇದು ಸ್ನೇಹಿತರೆ. ಇದು channapattana ದ ತಾಲೂಕಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೂಪರಾಗಿದೆ ನೋಡಿ. ಇಲ್ಲಿ ಎದುರುಗಡೆ ಸಕ್ಕದಾಗಿ ಕಾಣಿಸ್ತಿದೆ. ಸುಮಾರಾಗಿ ಜನ ಸೇರಿದ್ದಾರೆ ಸ್ನೇಹಿತರೆ. ನಮಗೆ ತುಂಬ ಜನ ಸೇರಿದರೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ಕೊಂಡು ಬಂದಿದ್ವಿ. ಆದರೂ ಜನ ಸುಮಾರಾಗಿದ್ದರು, ಪರವಾಗಿಲ್ಲ ಅನ್ನಿಸ್ತು. ಹೊರಟ್ವಿ ಸ್ನೇಹಿತರೆ, ಅಲ್ಲೇ ಇದ್ದೀವಿ. ನೋಡ್ತಾ ಇದ್ದೀರಿ, ಸುತ್ತ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಜನಗಳು ಒಂಥರ ಮೂಕ ಪ್ರೇಕ್ಷಕರಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಸ್ನೇಹಿತರೆ. ಚಾಮುಂಡೇಶ್ವರಿ ಅಂದರೆ ನಮ್ಮ ಕರುನಾಡ ದೇವತೆ ಅಲ್ವಾ. ದುಷ್ಟ ರಕ್ಕಸನನ ಕೊಂದಂಥ ದೇವತೆ, ಮಹಿಷಾಸುರನ ಸಂಹಾರ ಮಾಡಿದಂಥ ದೇವತೆ, ತ್ರಿಮೂರ್ತಿಗಳಿನ ಅಂಶಗಳನ್ನ ಪಡೆದು ದೇವಾನುದೇವತೆಗಳ ಶಕ್ತಿಯನ್ನ ಒಂದು ಲೀನ ಮಾಡಿಕೊಂಡು ಈ ತಾಯಿಯ ಒಂದು ಅವತಾರ ಆಗಿದ್ದು ಸ್ನೇಹಿತರೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಮಹಿಷಾಸುರನ ಸಂಹಾರ ಮಾಡಿದಂಥ ದೇವತೆ, ಅಂಥ ಅದ್ಭುತವಾದ ಶಕ್ತಿದೇವಿ ತಾಯಿ. ಇವಳು ದುಷ್ಟನ ಯಾವ ಕಾರಣಕ್ಕೂ ಹತ್ರಕ್ಕೆ ಸೇರಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ಅದೇ ಒಳ್ಳೆಯ ಜನಗಳನ್ನ ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತಕ್ಕಂಥ ಮಹಾಮಾತೆ ಈ ಪಾರ್ವತಿ ದೇವಿ ಅವತಾರದಲ್ಲೊಂದು ಇದು ಒಂದು ಅವತಾರ ದೇ ದೇವತೆಯದ್ದು. ನೋಡ್ತಾ ಇದ್ದೀರಾ, ಜನ ತುಂಬ ಖುಷಿಯಿಂದ ಪೂಜೆ ಭಕ್ತಿನ ಸಮರ್ಪಣೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾವು ಕೂಡ ಭಕ್ತಿಯಿಂದ ಸಮರ್ಪಣೆ ಮಾಡಿ, ತಾಯಿ ಭಗವತಿ, ತಾಯಿ ದೇವಿ ಚಾಮುಂಡಿ, ನಮ್ಮ ಎಲ್ಲರನ್ನೂ ಕಾಪಾಡು, ಪ್ರಪಂಚನ ನೀನೇ ಕಾಪಾಡ್ತಿರೋಳು, ರಕ್ತನ ಆಹಾರಿಂದ ಕುಡಿದು ರಕ್ತದರ್ಪಣೆ ಮಾಡಿ ದುಷ್ಟರಿಗೆ ಭಯ ಮತ್ತು ನಡುಕ ಉಂಟು ಮಾಡ್ತವಳು ನೀನು ತಾಯಿ, ನಮ್ಮನ್ನೆಲ್ಲ ಕರುಣೆ ಇಟ್ಟು ಕಾಪಾಡು ಅಂತ ಕೇಳಿಕೊಂಡು ಅಲ್ಲೇ ಮೆಟ್ಲು ಹತ್ತಿ ಹೋದ್ವಿ ಸ್ನೇಹಿತರೆ. ಆ ತಾಯಿ ವಿಗ್ರಹ ನೆರಳಲ್ಲಿದ್ದರೆ ಅದೇನೋ ಅದ್ಭುತ.
ನೆಗೆಟಿವ್ ಏನಾದರೂ ಇದ್ದರೆ ಆ ತಾಯಿಯ ನೆರಳು ಸ್ಪರ್ಶ ಆಗ್ತಿದ್ದಂಗೆ ಏನೋ ಒಂದು ಕಳೆದಂಥ ಅನುಭವ ಪ್ರತಿ ಜನರಿಗೂ ಆಗುತ್ತೆ. ಅದ್ರ ಜೊತೆಗೆ ನೋಡಿ ಒಂಥರ ಶೋಕೇಸ್ ಕಿಟ್ಟಂಗೆ ಆ ತಾಯಿಯ ಎಂಟೊಂಬತ್ತು ಅವತಾರಗಳನ್ನು ಕೂಡ ಆ ಪಕ್ಕ ಪಕ್ಕದಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದರೆ ತಾಯಿಯ ಮೂಲ ಒಂದು ಪಲ್ಲಕ್ಕಿ ದೇವತೆನ ಇಲ್ಲಿ ಕೂರಿಸಿದ್ದಾರೆ ತಾಯಿ ವಿಗ್ರಹನ ಪಾದದ ಕೆಳಗೆ. ಎಲ್ಲರಿಗೂ ಕಾಯಿನ ಹಿಡಿ ತೆಗೆದು ತೆಗೆದು ಕೊಡ್ತಿದ್ದಾರೆ. ಕಾಯಿಯ ಪ್ರಭಾವದಿಂದ ಏನು ಒಳ್ಳೇದಾಗುತ್ತೆ ಇಲ್ಲ ಅಂತ ನಮಗೂ ಗೊತ್ತಿಲ್ಲ, ಆದರೆ ತಾಯಿಯ ಈ ಇರುವಿಕೆಯ ಅನುಭವ ಒಂದು ಆಯಿತು ಸ್ನೇಹಿತರೆ. ಆದರೂ ಅದ್ಭುತ ಚಾಮುಂಡೇಶ್ವರಿ ಎಲ್ಲಿದ್ದಾಳೆ ಹೇಳಿ? ಮೈಸೂರಿಗಿಂತನೂ ಅದ್ಭುತ ಏನು ಅನಿಸಿಲ್ಲ. ಆದರೆ ಇಲ್ಲಿ ನೋಡ್ತಾ ಇದ್ದೀರಾ ಪ್ರತಿಯೊಂದು ಗುಹೆ ಥರ ಮಾಡಿ ಅಲ್ಲಿ ತಾಯಿಯ ಎಲ್ಲ ಅವತಾರಗಳನ್ನು ನೆಲೆ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ಹಾಗೆ ನೋಡ್ತಾ ಇದ್ದರೆ ಇದು ದೇವಸ್ಥಾನ ನಿರ್ಮಾಣ ಹಂತದಲ್ಲಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾವು ಕ್ಯೂ ನಿಂತ್ಕೊಂಡ್ವಿ, ಕ್ಯೂ ಅಲ್ಲಿ ಹೋಗ್ಬೇಕಿತ್ತು ಸ್ನೇಹಿತರೆ. ಕ್ಯೂ ಅಲ್ಲಿ ತುಂಬ ರಶ್ಶು, ನಾವು ಒಳಕ್ಕೆ ಹೋಗೋಕ್ಕಾಗುತ್ತೋ ಇಲ್ವೋ, ಆದರೆ ಹೋಗಿ ಹೋಗ್ತಿದ್ದೀವಿ ನೋಡೋಣ ಸ್ನೇಹಿತರೆ. ಆದರೆ ಇಲ್ಲಿ ಸ್ನೇಹಿತರೆ ಏನೋ ಪದ್ಧತಿ ಇದೆ ಅಂತಾರೆ, ಏಳು ವಾರ ಒಂಬತ್ತು ವಾರ ಕಾಯಿನ ಕಟ್ಟಿದ್ರೆ ನಿಮ್ಮ ಮನಸ್ಸಿನ ಇಚ್ಛೆ ಪೂರೈಸುತ್ತೆ ಅಂತ ಇಲ್ಲಿನ ನಂಬಿಕೆ ಸ್ನೇಹಿತರೆ. ಇದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ನಮಗೂ ಗೊತ್ತಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಮೂಲತಃ ಚಾಮುಂಡೇಶ್ವರಿ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ದೇವಿನೇ. ಅವಳು ಒಂದು ಕಲ್ಲಿಗೆ ಪೂಜೆ ಮಾಡಿ ಭಗವಂತ ತಾಯಿ ಅಂತ ಅಂದ್ರೂ ಒಳ್ಳೇದು ಮಾಡ್ತಾಳೆ. ಅಲ್ಲಿ ನೋಡ್ತಾ ಇದ್ದೀರಿ ನವಗ್ರಹನೂ ಇರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಿ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಭಕ್ತಾದಿಗಳು ಕಾಯಿನ ಯಾವ ಮಟ್ಟಿಗೆ ಕಟ್ಟಿದ್ದಾರೆ, ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಿ. ಆ ಕಾಯಿ ಲೆಕ್ಕದಲ್ಲಿ ಭಕ್ತಗಣನೂ ಇದ್ದಾರೆ ಅಂತಲೇ ಅರ್ಥ ಸ್ನೇಹಿತರೆ. ನೋಡ್ತಾ ಇದ್ದೀರಿ ಇಲ್ಲಿ ಒಂದು ದೇವತೆಯ ಒಂದು ಕೆತ್ತನೆ ಆಗಿದೆ, ಅಲ್ಲಿ ರೂಪ ಕೊಟ್ಟು ಅಲ್ಲೊಂದು ಪೂಜೆಗೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ತಕ್ಕಂಥ ನಾಗರ ಕಲ್ಲು, ನಾಗರ ಕಲ್ಲು ಎಲ್ಲ ಕಡೆನೂ ಇರಲೇಬೇಕಲ್ವಾ, ಸೊ ಅಲ್ಲೂ ನೆಲೆ ನಿಲ್ಲಿಸಿದ್ದಾರೆ. ಎಷ್ಟು ಕಾಯಿ ರಾಶಿ ಇದೆ ಅಂದರೆ ಸ್ನೇಹಿತರೆ, ಇದು ಒಂದು ಒಂದು ಜಿಲ್ಲೆಗೆ ಒಂದೊಂದು ಹತ್ತತ್ತು ಕಾಯಿ ಕೊಟ್ರು ಖಾಲಿ ಆಗೋದೇ ಇಲ್ಲ. ಅಷ್ಟು ಕಾಯಿನ ಕಟ್ಟಿ ಇಲ್ಲಿ ಭಕ್ತಿಯಿಂದ ನೇತಾಕಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ ಶಿವ, ಮಹಾಶಿವ, ಶಿವನ ಮಡದಿ ಅಲ್ವಾ ಪಾರ್ವತಿ, ಪಾರ್ವತಿ ಅಂಶನೇ ಚಾಮುಂಡೇಶ್ವರಿ ಅಲ್ವಾ. ಆದ್ದರಿಂದ ಶಿವನ ಲಿಂಗವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶಿವ ಎಂದರೆ ಪ್ರಕೃತಿ ಪುರುಷ ಅಂತಲೇ ಅರ್ಥ. ಹಾಗೆ ಭೂಮಿ ಎಂದರೆ ಪಾರ್ವತಿ ದೇವಿ ಪ್ರಕೃತಿ ಅಂತಲೇ ಅರ್ಥ. ನೋಡಿ ಇಷ್ಟೊಂದು ರಶ್ ಇದೆ, ನನಗಂತೂ ಇಲ್ಲಿ ನಿಲ್ಲೋಕ್ಕಾಗ್ತಿಲ್ಲ ಸ್ನೇಹಿತರೆ. ಈ ಮೂವ್ ಆಗೋದು ಕಷ್ಟ, ಒನ್ ಅವರ್ ಎರಡು ಅವರ್ ಆಗುತ್ತೆ, ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಅಲ್ಲಿರ್ತಕ್ಕಂಥ ತಾಯಿ ದರ್ಶನ ಮೂಲತಃ ವಿಗ್ರಹದಲ್ಲೇ ಸಂತೋಷ ಆಯಿತು ನನಗೆ ಸ್ನೇಹಿತರೆ. ಅಲ್ಲಿ ನಿಲ್ಲುವಷ್ಟು ಟೈಮ್ ಇರಲಿಲ್ಲ, ಅದಕ್ಕೆ ತಾಯಿಯ ಗುಹೆ ಹತ್ರ ಬಂದಿದ್ದೀನಿ. ಇಲ್ಲಿ ಗುಹೆಗೆ ಐವತ್ತು ರೂಪಾಯಿ ಟೋಕನ್ ತಗೋತಾರೆ ಸ್ನೇಹಿತರೆ. ಇಲ್ಲಿಂದ ಒಳಗಡೆ ಹೋಗಬೇಕು. ಇಲ್ಲಿ ವಿಧ ವಿಧವಾದ ಒಂದು ಸ್ತಬ್ಧ ಚಿತ್ರಗಳಿರ್ಬೋದು, ಕೆಲವರು ಕವಿಗಳಿರ್ಬೋದು, ದುರ್ಗಾದೇವಿ ಒಂಬತ್ತು ಎಂಟು ಅವತಾರಗಳಿರ್ಬೋದು, ಶಿವನ ಕೈಲಾಸದ ಒಂದು ದೃಷ್ಟಿ ಇರ್ಬೋದು. ಈ ರೀತಿ ಪ್ರತಿಯೊಂದನ್ನು ಇಲ್ಲಿ ಒಂದು ಕಲೆಯ ಮುಖಾಂತರ ಇಲ್ಲಿ ತೋರಿಸಲು ಚಿತ್ರೀಕರಣ ಮಾಡಿದ್ದಾರೆ ಸ್ನೇಹಿತರೆ. ಸೊ ನಾವು ಇದನ್ನು ಈ ಚಿತ್ರೀಕರಣ ಎಷ್ಟು ಸೊಗಸಾಗಿರುತ್ತೆ, ಸುಂದರವಾಗಿರ್ತದೆ, ಈ ಸ್ಕೆಚ್ ಸ್ಕೆಚ್ ಮಾಡಿರ್ತಾರೆ. ಇದೆಲ್ಲ ನೋಡೋಣ ಅಂದ್ಕೊಂಡು ಒಳಗಡೆ ಬಂದ್ವಿ ಸ್ನೇಹಿತರೆ. ನೋಡಿ, ಎಲ್ಲ ಲೈಟ್ ಡೆಕೋರೇಷನಲ್ಲೇ ಮಾಡಿರ್ತಕ್ಕಂಥದ್ದು. ಇದು ಏನೋ ಒಂದು ಗುಹೆ ಥರ ಬೆಂಡಲ್ಲೇ ಮಾಡಿ ಒಂದು ಜನರಿಗೆ museum ರೂಪದಲ್ಲಿ ತೋರಿಸೋಣ ಅನ್ನೋ ಪ್ರಯತ್ನ ಮಾಡಿದ್ದಾರೆ. ಇದೊಂದು ಖುಷಿ ಆಯಿತು. ದೇವ್ರಿಗೆ ಬರೋರು ಭಕ್ತಿನ ಸಮರ್ಪಣೆಯ ನಂತರ ಇಲ್ಲೊಂದು ಎಂಜಾಯ್ಮೆಂಟ್ ಮಾಡಲಿ ಅನ್ನೋದು ಇವ್ರ ಉದ್ದೇಶ ಇರ್ಬೋದು. ಹಣ ಮಾಡೋದು ಅಥವಾ ಎಂಜಾಯ್ ಮಾಡೋದು ನಮಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಇಲ್ಲೊಂದು museum ಥರ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದಾರೆ ರನ್ನ, ಹಾಗೆ ಈ ವಸ್ತು ಪ್ರದಕ್ಷಿಣ ಮಾಡ್ತಾ ಇದ್ದಾರೆ. ಹಾಗೆ ಮುಟ್ಟುವಂಗಿಲ್ವಂತೆ ಸ್ನೇಹಿತರೆ ಇವೆಲ್ಲನೂ. ಇಲ್ಲಿ ನೋಡ್ತಾ ಇದ್ದಾರೆ ಪ್ರತಿಯೊಬ್ಬರು ಕವಿಗಳು, ನಮ್ಮ ಭಾರತದ ಪೊನ್ನ ಇರ್ಬೋದು, ಪಂಪ ಇರ್ಬೋದು, ಈ ಥರ ಕವಿಗಳನ್ನ ಒಂದು ಚಿತ್ರದ ಗೊಂಬೆಯ ಮುಖಾಂತರ ತೋರಿಸಲಾಗಿದೆ. ಕುಮಾರವ್ಯಾಸರು ಇವರು ನೋಡ್ತಾ ಇದ್ರೆ ಅಲ್ಲಲ್ಲೇ ಹೆಸರು ಕೂಡ ಇದೆ, ಹರಿಹರ. ಹೀಗೆ ಎಲ್ಲ ಕವಿಗಳನ್ನು ಗೊಂಬೆಯ ರೂಪದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದು ಒಂಥರ ನಮ್ಮ ಜನಸಾಮಾನ್ಯರು ಅಥವಾ ಮಕ್ಕಳು, ಸ್ಟೂಡೆಂಟ್ಸ್ಗೆ ಇದು ಒಂಥರ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಆಗಿನ ಕಾಲದ್ದು ಪದ್ಧತಿ ಮರ್ತ್ಬಿಟ್ಟಿರ್ತಾರೆ. ನಮ್ಮ kannada ಇಂಗ್ಲೀಷು ಬರ್ತಾ, ಹಿಂದಿ ಇಂಗ್ಲೀಷು ಬರ್ತಾ ಬರ್ತಾ ಕನ್ನಡದ ಭಾಷೆಯ ಹಳೇದಾಗ್ತಾ ಹೋಗ್ತಿದೆ. ಅದಕ್ಕೆ ಇವರು ತೋರಿಸುವ ಪ್ರಯತ್ನ ಮಾಡಿರೋದು ನನಗೆ ಖುಷಿ ಆಯಿತು ಸ್ನೇಹಿತರೆ. ಹೀಗೆ ಎಲ್ಲ ಕಡೆನೂ ಮಾಡ್ತಾ ಹೋದರೆ ನಮ್ಮ kannada ಬೆಳವಣಿಗೆ ಹೆಚ್ಚಾಗ್ತಾ ಹೋಗ್ತದೆ. ಅದನ್ನು ಪ್ರಚಾರ ಮಾಡೋದಕ್ಕಿಂತ ತೋರ್ಪಡಿಕೆ ಮಾಡೋದ್ರಿಂದ ತುಂಬ ಸುಂದರವಾಗಿರ್ತದೆ. kannada kannada ಚೆನ್ನಾಗಿ ಹೇಳ್ತಾ ಇದ್ರೆ ಹ್ಞೂ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಅದೇ ಈ ಥರ ತೋರಿಸ್ತಾ ಹೋದರೆ ಅವ್ರಿಗೂ ಮನಸ್ಸಲ್ಲಿ ಏನೋ ಒಂದು ಆಸಕ್ತಿ ಮೂಡ್ತದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಿ ರಾಜಸ್ಥರು ಇವರೆಲ್ಲ ಇದ್ದಾರೆ ನೋಡಿ. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಈ ಥರ ಆಚಾರ್ಯರು ಇವರು ಹಿಂದೆ ನಮ್ಮ ಕನ್ನಡಕ್ಕಾಗಿ ದೇವ್ ತುಂಬ ದೇವತೆಗಳನ್ನು ಜಗತ್ತಿಗೆ ತೋರಲು ಪ್ರಯತ್ನ ಮಾಡಿದವರು ಇವರು. ಅಂದರೆ ದೇವರ ಅಂಶ ಅಂತಲೇ ಇವ್ರನ್ನ ಕರಿಬೋದು ಸ್ನೇಹಿತರೆ. ತುಂಬ ಕಲಾಕೃತಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇರ್ಬೋದು. ಅದ್ಭುತ ಒಂಥರ museum ಇದು. ಅವ್ರಿಗೆ ದುಡ್ಡು ಮಾಡ್ಕೊಳ್ಳೋಕ್ಕೆ ಅನ್ಸಿದ್ರು ಆದರೆ ತಿಳಿದು ತಿಳುವಳಿಕೆ ಇಲ್ದಿರೋ ಜನಕ್ಕೆ ಇದರಲ್ಲಿ ತಿಳಿಸೋ ಪ್ರಯತ್ನ ಮಾಡಿದಾರಲ್ಲ, ಸೊ ಇದೊಂಥರ ಖುಷಿ ಅನ್ನಿಸ್ತಿದೆ ಸ್ನೇಹಿತರೆ. ಎಲ್ಲ ಕಡೆನೂ ಈ ಥರ ಸ್ತಬ್ಧ ಚಿತ್ರಗಳನ್ನೆಲ್ಲ ಇಡ್ತಾ ಹೋದರೆ ನಮ್ಮ ಕನ್ನಡದ ಸಂಪ್ರದಾಯನ ನೋಡಿ ತಿಳ್ಕೊಬೋದು. ಆ ಹೇಳಿದ್ದು ಮರ್ತೋಗ್ತೀವಿ ಸ್ನೇಹಿತರೆ, ಅದರ ಕಣ್ಣಲ್ಲಿ ನೋಡಿದ್ದ ಕೆಲವು ಮರೆಯಲ್ಲ. ಈ ಥರ ತೋರಿಸೋದು ತುಂಬ ಅದ್ಭುತ ನೋಡಿ. ಹಕ್ಕ ಬುಕ್ಕರು ಇರ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆ ಮೈಸೂರು ರಾಜರನ್ನು ತೋರಿಸ್ತಾರೆ ಸ್ನೇಹಿತರೆ. ಇದು ವಿಡಿಯೋ ಲಾಂಗ್ ಆಗಿರೋದ್ರಿಂದ ಮೂವತ್ತು ನಲ್ವತ್ತು ನಿಮಿಷ ಇರೋದ್ರಿಂದ ಸ್ನೇಹಿತರೆ ನಾನು ಅರ್ಧ ವಿಡಿಯೋ ಇದರಲ್ಲಿ ತೋರಿಸ್ತೀನಿ, ಇನ್ನು ಅರ್ಧ ವಿಡಿಯೋ ಮುಂದಿನ ಭಾಗದಲ್ಲಿ ಪಾರ್ಟ್ ಟೂನಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಮೊದಲೇ ಹೇಳಿರ್ತೀನಿ, ನೆನಪಲ್ಲಿರಲಿ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಈ ರಾಜರೆಲ್ಲ ಚೆನ್ನಾಗಿ ಈ ಲೈಟಿಂಗ್ ಅರೇಂಜ್ಮೆಂಟ್ಗೂ ಈ ಚಿತ್ರಗಳಿಗೂ ಸೂಪರ್. ಒನಕೆ ಓಬವ್ವ ಕೇಳಿದಿರಲ್ವ, ಚಿತ್ರದುರ್ಗದ ಕೋಟೆದಲ್ಲಿ ದುಷ್ಟರನ್ನು ಬೇರೆ ರಾಜ್ಯದವ್ರನ್ನ ಹೊಡೆದು ಹೊಡೆದು ಗುಡ್ಡೆ ಹಾಕ್ತಾ ಇರ್ತಾಳೆ ಚೆನ್ನಮ್ಮ, ಒನಕೆ ಓಬವ್ವ. ಆ ದೃಶ್ಯ ಸ್ನೇಹಿತರೆ ಇದು. ನೋಡ್ತಾ ಇದ್ದೀರಿ, ಇಲ್ಲೂ ಇದರ ಕವಿರತ್ನ ಕಾಳಿದಾಸ ಇರ್ಬೋದು ಸ್ನೇಹಿತರೆ. ಇವರೆಲ್ಲ ದೇವಿಯ ಮಹಾನ್ ಆಧಾರಕರು, ಆರಾಧಕರು ಸ್ನೇಹಿತರೆ, ಅದ್ಭುತವಾದವರು. ಎಂಥ ಜ್ಞಾನ ಇತ್ತು ಅಂದರೆ ಇವರನ್ನು ಯಾರೂ ಮೀರ್ಸೋಕ್ಕೂ ಆಗ್ತಿರ್ಲಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ತಾಯಿ ಒಬ್ಳು ರಾಣಿ ಇದ್ದಾಳೆ, ಹಾಗೆ ಸುತ್ತಮುತ್ತ ಸೈನಿಕರು ಕೂಡ ಇರ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಜನ ಯಾವ ರೀತಿ ಕೂತ್ಕೊಂಡು ಆ ಕಾಲದಲ್ಲಿ ನೋಡ್ತಿದ್ರು ಅನ್ನುವಂಥ ದೃಶ್ಯನ ಇದರಲ್ಲಿ ತೋರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಒಬ್ಬರು ಆಚಾರ್ಯವರು ಕೂಡ ಮರದ ಕೆಳಗಡೆ ಕೂತಿರ್ತಕ್ಕಂಥ ದೃಶ್ಯನೂ ಕೂಡ ಅಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಹೀಗೆ ನೋಡ್ತಾ ಇರಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಬೆಂಗಳೂರು ನಗರ ಕಟ್ಟಿದಂಥ ದೊರೆ ಕಾಣಿಸ್ತಿದೆಯಲ್ವಾ, ಅವ್ರು ಯಾರು ಅಂತ ನೀವೇ ಕಮೆಂಟ್ ಮಾಡಿ ಸ್ನೇಹಿತರೆ. ನಾವು ಈಗ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಈಗ ಸ್ನೇಹಿತರೆ, ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನ ತೋರಿಸ್ತೀನಿ, ಹಾಗೆ ಒಂದೊಂದು ನೋಡ್ತಾ ಹೋಗಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರೋದು ಶೈಲಪುತ್ರಿ. ಇಲ್ಲಿ ನೋಡ್ತಾ ಇರ್ತಕ್ಕಂಥ ದೇವಿ ಬ್ರಹ್ಮಚಾರಿಣಿ.
ಇಲ್ಲಿ ನೋಡ್ತಾ ಇರೋದು ತಾಯಿ ಚಂದ್ರಘಂಟೆ. ಇಲ್ಲಿ ನೋಡ್ತಾ ಇರೋದು ತಾಯಿ ಕುಷ್ಮಾಂಡ ದೇವಿ. ನೋಡಿ, ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ತಾಯಿ ಸ್ಕಂದ ಮಾತೆ. ಇವರು ತಾಯಿ ಕಾತ್ಯಾಯಿನಿ. ಇದು ತಾಯಿ ಕಾಳಿ, ಮಹಾಕಾಳಿ, ರೌದ್ರ ರೂಪದ ಮಹಾದೇವತೆ. ಶಾಂತಿಯ ಪ್ರತೀಕ ತಾಯಿ ಮಹಾಗೌರಿ ರೂಪ ಇದು. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ತಾಯಿ ಸಿದ್ಧಿದಾತ್ರಿ ದೇವಿ. ಆಹಾ, ಈ ತಾಯಿ ನೋಡ್ತಾ ಇದ್ರೆ ಏನೋ ಅದ್ಭುತ ಅನ್ಸುತ್ತೆ. ಒಂಥರ ಸರಸ್ವತಿನೂ ಸೇರಿ ನೋಡ್ದಂಗೆ ಆಗುತ್ತೆ ಸ್ನೇಹಿತರೆ. ಕೆಲವೊಂದು ತಾಯಿ ಹೆಸರು ಮಿಸ್ ಆಗಿರ್ಬೋದು, ಕ್ಷಮೆ ಇರಲಿ ಸ್ನೇಹಿತರೆ. ಮುಂದೆ ಹೋಗೋಣ ಬನ್ನಿ. ಈಗ ನೋಡ್ತಾ ಇರೋದು ಕೈಲಾಸ. ಕೈಲಾಸದಲ್ಲಿ ಶಿವ ಪಾರ್ವತಿ ಇರ್ತಕ್ಕಂಥ ಸ್ಥಳ ಇದು. ಆ ಕೈಲಾಸದ ರೂಪದಲ್ಲಿ ಚಿತ್ರನ ತೋರಿಸಲಾಗಿದೆ ಸ್ನೇಹಿತರೆ. ಶಿವ ಶಾಂತ ರೂಪದಲ್ಲಿ ಕುಳಿತಿರ್ತಕ್ಕಂಥದ್ದು, ಪಕ್ಕದಲ್ಲಿ ನಂದಿನೂ ಕೂಡ ಇರ್ತಕ್ಕಂಥದ್ದು. ಶಿವ ಇದ್ದಲ್ಲಿ ನಂದೀಶ್ವರ ಇದ್ದೇ ಇರ್ತಾನೆ, ಮಹಾಭಕ್ತನಾದ ನಂದಿ. ಇಲ್ಲಿ ನೋಡಿ ಪಾರ್ವತಿ ದೇವಿ, ಪಾರ್ವತಿ ದೇವಿಯ ತೊಡೆಯ ಮೇಲೆ ಮಹಾಗಣಪತಿ ಏಕದಂತ ವಕ್ರತುಂಡ ಕೂತಿರ್ತಕ್ಕಂಥದ್ದು. ತಾಯಿ ಮಗನ ಒಂದು ಅದ್ಭುತವಾದ ಒಂದು ಚಿತ್ರಣ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ಮುಂದಕ್ಕೆ ಬಂದರೆ ಕಾರ್ತಿಕೇಯ ಇರ್ಬೋದು, ಶಿವಲಿಂಗ ಇರ್ಬೋದು, ಹೀಗೆ ಇದೆ ಸ್ನೇಹಿತರೆ. ಮುಂದೆ ಇನ್ನೂ ವಿಡಿಯೋ ಲೆಂತ್ ಆಗುತ್ತೆ, ಪಾರ್ಟ್ ಟೂನಲ್ಲಿ ಮಿಕ್ಕಿದ್ದನ್ನು ತೋರಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ.